ಸನಾತನ ಲೋಕ ಅಂದರೆ ಯಾವುದು? ಸನಾತನ ಲೋಕ ಯಾವುದು ಅಂತ ಆಲೋಚನೆ ಮಾಡುವುದಕ್ಕೆ ಹೋದಾಗ ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ವೈಷ್ಣವಾನ ಸಂತತತ್ವಾಚ್ಚ ನಾಮ್ನಾ ಸಾಂತಾನಿಕಾನ್ವಿದುಹು ಎಂಬುದಾಗಿ ಒಂಬತ್ತನೇ ಅಧ್ಯಾಯದಲ್ಲಿ ರಾಮಚಂದ್ರ ದೇವರು ಮುಕ್ತಿಗೆ ಯೋಗ್ಯರಾಗಿರುವಂತಹ ಜೀವರಾಶಿಗಳನ್ನು ಕರೆದುಕೊಂಡು ಸಾಂತಾನಿಕ ಲೋಕದಲ್ಲಿ ಹೋದರು, ಅಲ್ಲಿ ಅವರಿಗೆ ಮೋಕ್ಷವನ್ನು ಕೊಟ್ಟರು ಎಂದಾಗಿ ತಾತ್ಪರ್ಯ ನಿರ್ಣಯದಲ್ಲಿ ನಾವು ನೋಡ್ತೇವೆ. ಅರ್ಥಾತ್ ಪ್ರಮಾಣಗಳಲ್ಲಿ, ಪುರಾಣ ಇತ್ಯಾದಿಗಳಲ್ಲಿ ಹೇಳಿದ ಮಾತನ್ನು ಶ್ರೀಮದಾಚ ಅಲ್ಲಿ ಹೇಳ್ತಾರೆ. ಅಲ್ಲಿ ಶ್ರೀಮದಾಚಾರ್ಯರು ಆ ಲೋಕಗಳನ್ನು ಸಾಂತಾನಿಕ ಅಂತ ಕರೀತಾರೆ. ಮೇಲೇನು ತೋರುತ್ತೆ ಸಾಂತಾನಿಕ ಅಂದರೆ ಸಂತಾನವಿದ್ದವರಿಗೆ ಲೋಕ ಅಂತ ಅನಿಸ್ತದೆ. ಹಾಗಲ್ಲ, ಅದರ ಅರ್ಥವನ್ನು ಆಚಾರ್ಯರೇ ಬರೀತಾರೆ. ವೈಷ್ಣವಾನ್ ಸಂತತತ್ವಾಚ್ಚ ನಾಮ್ನಾ ಸಾಂತಾನಿಕಾನ್ವಿದುಹು. ಸಾಂತಾನಿಕ ಸಾಂತಾನಿಕ ಅಂದರೆ ಸಂತತವಾಗಿ ಇದ್ದ, ಅರ್ಥಾತ್ ಯಾವಾಗಲೂ ಇದ್ದ. ಯಾವಾಗಲೂ ಇರೋದು ಅಂದ್ರೇನು ಅಂದರೆ ಭೂಲೋಕ, ಭುವರ್ಲೋಕ, ಸ್ವರ್ಲೋಕ ಎನ್ನುವಂತಹ ಮೂರು ಲೋಕಗಳೇನಿವೆ ಇವು ಮನ್ವಂತರಗಳ ನಾಶವಾಗುವಾಗ ನಾಶವಾಗ್ತವೆ. ಹಾಗೆ ಈ ಮಹರ್ಲೋಕ, ಜನಲೋಕ, ತಪೋಲೋಕಗಳೇನಿವೆ ಇವು ನಾಶವಾಗುವುದಿಲ್ಲ. ಆದ್ದರಿಂದ ಇವುಗಳಿಗೆ ಸಂತತ. ಸಂತತ ಅಂದರೆ ಯಾವಾಗಲೂ ಇರುವ. ಯಾವಾಗಲೂ ಇರುವ ಎನ್ನುವ ಮಾತಿಗೆ ಅರ್ಥ ಏನು ಅಂದರೆ, ಈ ಉಳಿದ ಮೂರು ಲೋಕಗಳು ಯಾವ ರೀತಿಯಾಗಿ ಮೇಲಿಂದ ಮೇಲೆ ಲಯವನ್ನು ಹೊಂದುತ್ತವೆ, ಪ್ರಳಯವಾಗ್ತದೆ, ಆ ರೀತಿಯಾಗಿ ಈ ಲೋಕಗಳಿಗೆ ಪ್ರಳಯವಾಗುವುದಿಲ್ಲ. ಆ ಮೂರು ಲೋಕಗಳಿಗೆ ಪ್ರಳಯವಾದಾಗಲೂ ಕೂಡ ಇರುವ, ನಾಶವಾಗದಿರುವ ಯಾವ ಈ ಮೂರು ಲೋಕಗಳು, ಆದ್ದರಿಂದ ಅವುಗಳಿಗೆ ಸಂತತ ಅಂತ ಕರೀತಾರೆ. ಸಂತತ ಎಂದು ಕರೆಯಬೇಕಾದದ್ದನ್ನೇ ಸಂತಾನ, ಇದ್ದದ್ದು ಯಾವಾಗಲೂ, ಆದ್ದರಿಂದ ಸಂತಾನಿಕ ಅಂತ. ಅದೇ ಅರ್ಥ ಈ ಸನಾತನಾಹ ಎಂಬ ಶಬ್ದದಿಂದ ಅರ್ಥ ತೋರ್ತಾ ಇದೆ. ಆದ್ದರಿಂದ ಇಲ್ಲಿ ಹೇಳುವ ಸನಾತನ ಎಂಬ ಹೆಸರು, ಅಲ್ಲಿ ಹೇಳಿದ ಸಾಂತಾನಿಕ ಎಂಬ ಹೆಸರು ಎರಡೂ ಸಿನಾನಿಮ್, ಸಮಾನಾರ್ಥಕವಾಗಿರಬಹುದು, ಗೊತ್ತಿಲ್ಲ. ನಾನು ಅಷ್ಟು ಹೇಳುವ ಅಧಿಕಾರ ಅಪರೋಕ್ಷ ಜ್ಞಾನಿಗಳಿಗೆ ಮಾತ್ರ, ಅಥವಾ ಯಾರಾದರೂ ಆ ರೀತಿಯಾಗಿ ನಿರ್ಣಯವನ್ನು ಮಾಡಿದರೆ ಹೇಳಬಹುದು, ಈ ರೀತಿ ಇರಬಹುದು.